ಮಧ್ಯಪ್ರದೇಶದ rewa ಜಿಲ್ಲೆಯ ಜಿಲ್ಲಾ ಘಟನೆಯೊಂದು ಬೆಳಕಿಗೆ ಬಂದಿದ್ದು, ಪೋರ್ನ್ ಸ್ಟಾರ್ ಆಗಬೇಕೆಂಬ ಆಸೆ ಹೊಂದಿದ ಯುವಕನೊಬ್ಬ ತನ್ನ ಪತ್ನಿಯ ಖಾಸಗಿ ವಿಡಿಯೋ ರೆಕಾರ್ಡ್ ಮಾಡಿ ಸಾಮಾಜಿಕ ಮಾಧ್ಯಮಕ್ಕೆ ಅಪ್ಲೋಡ್ ಮಾಡಿದ್ದಾನೆ. ಆರೋಪಿ ಪತಿಯ ವಿರುದ್ಧ ಆತ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ಪರಾರಿಯಾಗಿದ್ದಾನೆ. ಪೋರ್ನ್ ವ್ಯಸನಿ ತನ್ನನ್ನು ತಾನು ಸ್ಟಾರ್ ಮಾಡಿಕೊಳ್ಳಲು ಬಯಸಿದ್ದ. ಹೌದು, ಪೊಲೀಸ್ ತನಿಖೆಯಲ್ಲಿ ಆರೋಪಿಯು ದೀರ್ಘಕಾಲದ ಪಾರ್ನ್ ಸೈಟ್ ಬಳಕೆದಾರನಾಗಿದ್ರೆ ಅಲ್ಲಿ ಅವನು ನೋಡಿದ ಪಾತ್ರಗಳನ್ನು ಆಧರಿಸುತ್ತಿದ್ದನು. ಸೇರಿದಂತೆ ಈ ಗೇಳಿನಿಂದ ಪ್ರೇರಿತನಾದ ಅವನು ತನ್ನ ಹೆಂಡತಿಯೊಂದಿಗೆ ಹದಿಮೂರು ನಿಮಿಷ ಹದಿನಾಲ್ಕು ಸೆಕೆಂಡುಗಳ ಖಾಸಗಿ ವಿಡಿಯೋವನ್ನ ರೆಕಾರ್ಡ್ ಮಾಡಿ ನಂತರ ಅದನ್ನ ಉದ್ದೇಶಪೂರ್ವಕವಾಗಿಯೇ ಸಾಮಾಜಿಕ ಮಾಧ್ಯಮದಲ್ಲಿ viral ಮಾಡಿದನು. ಅವನ ಹೆಂಡತಿ ಪ್ರತಿಭಟಿಸಿದಾಗ ಪತಿ ಸ್ಪಷ್ಟವಾಗಿ ಹೇಳಿದ್ದನು, ನಾನು ಉದ್ದೇಶಪೂರ್ವಕವಾಗಿ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೇನೆ, ನನಗೆ ಯಾವುದೇ ಬೇಸರವಿಲ್ಲ, ಜನರು ನನ್ನನ್ನು ಗುರುತಿಸಬೇಕು, ನಾನು ಜನಪ್ರಿಯನಾಗಬೇಕೆಂದು ಬಯಸುತ್ತೇನೆ ಎಂದಿದ್ದಾನೆ. ನನ್ನ ಜೀವನ ಹಾಳಾಗಿದೆ, ಇದು ಪತ್ನಿಯ ನೋವಾಗಿದೆ. ವಿಡಿಯೋ viral ಆದ ನಂತರ ಬಲಿಪಶು ಪತ್ನಿ ಮಾನಸಿಕವಾಗಿ ನೊಂದಿದ್ದಾಳೆ. ಅವನು ಅದನ್ನು ಸ್ವೀಕರಿಸು ಮತ್ತು ಸಂದೇಶ ಕಳುಹಿಸಿದ್ದಾನೆ ಎಂದು ಅವಳು ಹೇಳುತ್ತಾಳೆ. ನಾನು ಸಾಮಾಜಿಕವಾಗಿ ಅವಮಾನಿತನಾಗಿದ್ದೇನೆ. ಅವನು ಎಲ್ಲಿಯೂ ನನಗೆ ಮುಖ ತೋರಿಸದಂತೆ ಮಾಡಿದ್ದಾನೆ. ಅವನು ನನ್ನ ಜೀವನವನ್ನ ಹಾಳು ಮಾಡಿದ್ದಾನೆ. ಅವನು ಮನುಷ್ಯನೇ ಅಲ್ಲ, ಅವನು ಮೃಗ ಎಂದು ಆಕೆ ಹೇಳ್ತಾಳೆ. ವರದಕ್ಷಿಣೆಗಾಗಿ ಒತ್ತಡವನ್ನ ಹೇರಿದ್ದಾನೆ ಅಂತಲೂ ಕೂಡ ಆರೋಪ ಕೇಳಿ ಬಂದಿದೆ. ಮದುವೆಯ ಆರಂಭದಿಂದಲೂ ಆರೋಪಿಯು ವರದಕ್ಷಿಣೆಗಾಗಿ ಒತ್ತಡ ಹೇರುತ್ತಿದ್ದನೆಂದು ಬಲಿಪಶುವಿನ ಸಹೋದರ ಹೇಳಿದ್ದಾನೆ. ಮದುವೆ ಮೇ ಹತ್ತರಂದು ನಡೆಯಿತು. ಆರೋಪಿಯು ಮೂರು ಲಕ್ಷ ರೂಪಾಯಿಗಳಿಗೆ ಬೇಡಿಕೆ ಇಟ್ಟನು. ಎರಡು ಲಕ್ಷ ರೂಪಾಯಿಗಳನ್ನ ನೀಡಲಾಯಿತು. ಆದರೆ ಉಳಿದ ಮೊತ್ತಕ್ಕಾಗಿ ಅವನು ತನ್ನ ಸಹೋದರಿಗೆ ಕಿರುಕುಳ ನೀಡುತ್ತಲೇ ಇದ್ದನು. ಸಹೋದರನ ಪ್ರಕಾರ ಆತ ಹೇಳಿದಷ್ಟು ಹಣ ಸಿಗದ ಕಾರಣ ಕೋಪದಿಂದ ಅವನು ಖಾಸಗಿ ವಿಡಿಯೋವನ್ನ ಲೀಕ್ ಮಾಡಿದ್ದಾನೆ. ಆರೋಪಿ ಮುಂಬೈನಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಆರಂಭದಲ್ಲಿ ಅದೇ ಪೊಲೀಸ್ ಠಾಣೆಯ ಪೊಲೀಸರು ಯಾವುದೇ ಎಫ್ಐಆರ್ ದಾಖಲಿಸಲಿಲ್ಲ. ಆದರೆ ವಿಡಿಯೋ ಬಹಿರಂಗವಾದ ನಂತರ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ವರದಿಗಳ ಪ್ರಕಾರ ಆರೋಪಿ ಮುಂಬೈಗೆ ಪರಾರಿಯಾಗಿದ್ದಾನೆ. ಅಲ್ಲಿಗೆ ಪೊಲೀಸ್ ತಂಡವನ್ನ ಕಳುಹಿಸಲಾಗುತ್ತಿದೆ. ಆತನನ್ನ ಬಂಧಿಸಲಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ಈಗ ತಿಳಿಸಿದ್ದಾರೆ.